ಅಷ್ಟು ಡೀಪ್ ಹೋದ್ಮೇಲೆ ನನಗೊಂದು ಭಗವದ್ಗೀತಾ, ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಒಂದು ಭಗವದ್ಗೀತಾ ನೋಡಿದೆ.
ಹ್ಮ್ ಹ್ಮ್.
ನನಗೆ ಚಿಕ್ಕವನಿಂತನೂ ದೇವ್ರನ್ನ ನೋಡ್ಬೇಕನ್ನೋದೊಂದಿತ್ತು. ಒಂದು ಮೂರ್ನಾಲ್ಕು ಜನಕ್ಕೆ ನಾನು ಹೀಲ್ ಮಾಡಿದೆ.
ಓ.
ಹೆಂಗೆ? ಬರೀ ಮಂತ್ರದಲ್ಲೇ. ಅವ್ರು ಸಂಕಲ್ಪ ಮಾಡಿಬಿಟ್ಟು ಮಾಡ್ತಾ ಹೋದ್ರೆ ಅವ್ರ ಸ್ಯಾಚುರೇಷನ್ ಲೆವೆಲ್ ಅಲ್ಲಿ ಇನ್ಕ್ರೀಸ್ ಆಗೋದು.
ಹ್ಮ್ ಹ್ಮ್. ಓ.
ಮಾಡ್ತೀನಿ, ಒಬ್ಬ ವ್ಯಕ್ತಿಯಲ್ಲಿ ಕೂತಿದ್ರೆ ಅವ್ರ ಸೂಕ್ಷ್ಮ ಶರೀರ ಎಳ್ಕೊತೀನಿ, ಎಳ್ಕೊಂಬಿಟ್ಟು ಫೀಲ್ ಆಗುತ್ತೆ, ಅವ್ರ ಎದುರುಗಡೆ ಇರೋರ್ಗೂ ಫೀಲ್ ಆಗುತ್ತೆ.
ಹಾಂ ಹಾಂ. ಓ, ಫೀಲ್ ಆಗುತ್ತೆ.
ಸೊ ನಾನು ಆ ಸೂಕ್ಷ್ಮ ಇದು ಎಳಿಬೇಕಾದ್ರೆ ನನ್ನ ಕೈಗೆ ಏನೋ ಫೀಲ್ ಆಯಿತು, ಹೆವಿನೆಸ್ ಫೀಲ್ ಆಯಿತು. ನೆಲದ ಮೇಲೆ ಹಾಕಿ ಅದಮ್ದೆ ಅದಮ್ಮೆ ಅದನ್ನ ಸ ಮತ್ತೆ ಇದೇ ಮಂತ್ರ ಹೇಳ್ದೆ, ಹರೇ ಕೃಷ್ಣ ಮಂತ್ರ ಹೇಳ್ದೆ, ಅದು ಹೊಟ್ಟೋಯ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಟಾರ್ಗೆಟ್ ಏನಂತಂದ್ರೆ ಯಾವುದೋ ಒಂದು ಬುಕ್ಕಲ್ಲಿ ಓದಿದ್ದೆ, ಮೂರು ಕೋಟಿ ಅಷ್ಟು ನಾವು ಹರೇ ಕೃಷ್ಣ ಮಂತ್ರನ ಜಪ ಮಾಡಿದ್ರೆ ದೇವ್ರ ಪ್ರತ್ಯಕ್ಷ ಆಗ್ತಾನೆ ಅಂತ ಅದು ಓದಿದ್ದೆ.
ಹ್ಮ್ ಹ್ಮ್. ಓಹೋ.
ಜಪ ಮಾಡ್ತಾ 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 ನೂರು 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 ಡೈಲಿ ಮಾಡೋದು, ಬರೀ ಊಟ ಮಾಡೋದು, ಮಲ್ಕ್ ಒಂದು ಒನ್ ಅವರ್ ಏನೋ ಮಲ್ಕೊಂತಿದ್ದೆ ಅಷ್ಟೇ ಸರ್.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ವಾಹಿನಿಯ ಎಲ್ಲ ಸಮಸ್ತ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬರು ವಿಶೇಷವಾದಂಥ ವ್ಯಕ್ತಿಯನ್ನ ನಿಮಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಈ ವಿಡಿಯೋ ಬಹಳ ಒಂದು ಜನಸಾಮಾನ್ಯರಿಗೆ ಬಹಳ ಒಂದು ಉಪಯುಕ್ತ ಆಗುತ್ತೆ. ಇವರು ಆಧ್ಯಾತ್ಮಿಕ ಚಿಕಿತ್ಸೆಗಾರರು. ನಮಗೆ ನಮ್ಮ ಶರೀರದಲ್ಲಿ ಸಾಮಾನ್ಯವಾಗಿ ಈ ನಕಾರಾತ್ಮಕತೆಯಿಂದ, ಅಂದರೆ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತಾರಲ್ಲ, ನೆಗೆಟಿವ್ ಥಿಂಕ್ ಅಂತ ಹೇಳ್ತಾರಲ್ಲ, ಸೊ ಆ ಅದ್ರ ಮೂಲಕ ಬಹಳಷ್ಟು ನಮ್ಮ ಒಂದು ದೇಹಕ್ಕೆ ಹೇಗೆ ಪರಿಣಾಮ ಬೀಳುತ್ತೆ ಮತ್ತು ಅದು ಆರೋಗ್ಯದ ಮೇಲೆ ಹೇಗೆ ಪರ ಪರಿಣಾಮ ಬೀಳುತ್ತೆ, ಇದ್ರ ಮೂಲಕ ಬಂದಿರತಕ್ಕಂಥ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರೋವ್ರಿಗೆ ಇವರು ಇವರ ಒಂದು ಚಿಕಿತ್ಸೆಯ ಮೂಲಕ ಹಲವಾರು ಜನರಿಗೆ ಒಂದು ಉಪಯೋಗ ಆಗಿದೆ ಅಂತ ಒಂದು ಟೆಸ್ಟಿಮೋನಿಯಲ್ಸು ಕೂಡ ನಿಮ್ಮ ಮುಂದೆ ತರುವಂಥ ಒಂದು ಪ್ರಯತ್ನನ ನಾನು ಮಾಡ್ತೇನೆ. ಆಧ್ಯಾತ್ಮಿಕ ಚಿಕಿತ್ಸೆಗಾರರಾದಂತಹ ಸುಧೀರ್ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸೋಣ. ಸರ್ ನಮಸ್ತೆ ಸರ್.
ನಮ್ ನಮಸ್ಕಾರ, ಚೆನ್ನಾಗಿದ್ದೀನಿ.
ಸರ್ ಹೇಗಿದ್ದೀರಾ? ಬಹಳ ಒಂದು ಸಂತೋಷ ಆಗ್ತಾ ಇದೆ. ನೀವು ಒಂದು ಥೆರಪಿಯ ಮೂಲಕ ನೀವು ಬಹಳಷ್ಟು ಜನರಿಗೆ ಚಿಕಿತ್ಸೆ ಕೊಡ್ತಾ ಬರ್ತಾ ಇದ್ದೀರಾ.
ಹೌದು,
ಸೊ ಇದರಿಂದ ಬಹಳಷ್ಟು ಜನಕ್ಕೆ ಉಪಯೋಗ ಕೂಡ ಆಗಿದೆ. ಸರ್, ನಿಮ್ಮ ಒಂದು ಕಿರುಪರಿಚಯ ಮಾಡ್ತಾ ನಮ್ಮ ವೀಕ್ಷಕರಿಗೆ, ಸೊ ನಿಮ್ಮ ಈ ಒಂದು ಆಧ್ಯಾತ್ಮದ ಒಂದು ಪಯಣ ಹೇಗೆ ಶುರುವಾಯಿತು, ಸೊ ಈ ಒಂದು ಹೀಲಿಂಗ್ ಥೆರಪಿಯನ್ನ ನೀವು ಹೇಗೆ ಕಲಿತ್ರಿ, ಸೊ ಇದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಓಕೆ ಓಕೆ. ಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧು ಜಗತ್ಪತೆ ಗೋಪೇಶ ಗೋಪಿಕಾಂತ ರಾಧಾಕಾಂತ ನಮೋಸ್ತುತೆ. ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ವಿಶ್ವ ಅವರು ನಮಗೆ ಈ ಒಂದು ಒಳ್ಳೆ ವೇದಿಕೆ ಕೊಟ್ಟಿದ್ದಾರೆ. ನಾನು ಇಷ್ಟು ದಿವಸ ಪರ್ಸ್ನಲ್ ಆಗಿ ಅಂದರೆ ನಮ್ಮ ಮೌತ್ ಟು ಮೌತ್ ಸ್ಪ್ರೆಡ್ ಆಗಲಿ ಅಂತಲೇ ಹೋಗಿದ್ದೆ ನಾನು. ಈ ಒಂದು ವೇ ವಾಹಿನಿಗೆಲ್ಲ ಬರೋದು ಬೇಡ ಅಂತ ನನ್ನ ಒಂದಿತ್ತು. ಸೊ ವಿಶ್ವ ಅವರು ತುಂಬ ಫೋರ್ಸ್ ಮಾಡಿದ್ಮೇಲೆ ನಮಗೆ ಓಕೆ, ಜನಗಳಿಗೊಂದು ಒಳ್ಳೆ ಮಾಹಿತಿಗಳು ಕೊಡೋಣ, ಸೊ ಎಲ್ಲರಿಗೂ ತಲುಪಲಿ ಈ ಒಂದು ವಿದ್ಯೆ ನನ್ನ ಪರಂಪರೆಗಿಂತ ಬಂದಿರೋದು.
ಹೌದು.
ಸೊ ನನಗೆ ಈ ಶಕ್ತಿ ಹೆಂಗೆ ಬಂತು ಅನ್ನೋದನ್ನೆಲ್ಲ ವಿವರಿಸ್ತೀನಿ. ಇದನ್ನು ಜನಗಳಿಗೆ ಹೇಳ್ಕೊಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರಿಗೊಂದು ಹೆಲ್ಪ್ ಮಾಡ್ತೀನಿ ಮೆಡಿಟೇಷನ್ ಮುಖಾಂತರ, ಒಳ್ಳೆ ಜ್ಞಾನ ಕೊಡೋದ್ರ ಮುಖಾಂತರ, ಭಕ್ತಿ ಮಾರ್ಗದ ಮುಖಾಂತರ ಹೆಂಗೆ ನಾವು ಶಕ್ತಿನ ಬೆಳೆಸ್ಕೋಬೋದು ಅಂತೆಲ್ಲ ಹೇಳ್ತೀನಿ. ಸೊ ಅದ್ರ ಜೊತೆಗೆ ನನ್ನ ಎಕ್ಸ್ಪೀರಿಯೆನ್ಸ್ ಆಗಿರೋ ಅಂಥದ್ದನ್ನು ಮತ್ತು ಹೆಂಗೆ ಬಂದೆ ನಾನು ಬಾಳ್ಯದಿಂತ್ರ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಪ್ರಗತಿ ಕಡೆನೇ ಗಮನ ಕೊಡ್ತಾ ಹೋಗ್ತಿದ್ರೆ, ಬರೀ ಕಾಂಪಿಟೇಷನ್ನು ಇದರಲ್ಲೇ ಇದೆ. ಸೊ ಭಕ್ತಿ ಮಾರ್ಗ, ದೇವ್ರ ಮಾರ್ಗಕ್ಕೆ ಯಾರೂ ಬರ್ತಾ ಇಲ್ಲ. ಸೊ ಈ ಒಂದು ಉದ್ದೇಶನೇ ನಾನು ಇವತ್ತು ಇನ್ನು ಬರುವಂಥ ಎಪಿಸೋಡ್ಗಳಲ್ಲೆಲ್ಲ ನಾನು ದೇವ್ರ ಬಗ್ಗೆ, ನಾವಂದರೆ ಯಾರು, ದೇವರಂದರೆ ಯಾರು, ನಮಗೂ ದೇವ್ರಿಗೂ ಏನು ಸಂಬಂಧ, ನಾವೇನಕ್ಕೆ ಇಲ್ಲಿ ಬಂದಿದ್ದೀವಿ, ಇದನ್ನೆಲ್ಲನೂ ತಿಳ್ಕೊಬೇಕಾಗಿದೆ. ಸುಮ್ಮನೆ ನಮ್ಮ ಜೀವನ ಹಿಂಗೆ ಡೈಲಿ ಲೈಫ್ ಹಿಂಗೆ ಇರುತ್ತೆ, ಹಿಂಗೆ ರೊಟೀನಲ್ಲೇ ಇದ್ದು ಇದೇ ಜಗತ್ತಿನಲ್ಲೇ ಇದ್ದು ಮತ್ತೆ ಹುಟ್ಟಿ ಬರೋದು, ಪ್ರಾಣಿಯಾಗಿ ಹುಟ್ಟೋದು, ಇದರಲ್ಲೇ ಹೋಗ್ತಾ ಇದೆ. ಸೊ ಈ ಮಾನವನ ಆಗಿ ಹುಟ್ಟಿದ್ಮೇಲೆ ಏನು ಮಾಡಬೇಕು, ಇದು ನಮ್ಮ ಪರಮ ಕರ್ತವ್ಯದಿಂದ ಮತ್ತೆ ನಾವು ಅವನ ಪಾದನ ಸೇರಬೇಕು. ಅದು ಬಿಟ್ಟು ಮತ್ತೆ ಮತ್ತೆ ನಾವು ಅಳಿಯೋದಲ್ಲ. ಸೊ ಇದನ್ನೆಲ್ಲ ಮಾತಾಡ್ತೀನಿ ಮುಂದೆ. ಸೊ ಈಗ ಹೀಲಿಂಗ್ ಬಗ್ಗೆ ನಾನು ಜನಗಳಿಗೆ ತಲುಪಿಸ್ತೀನಿ, ಹೆಂಗೆ ಏನು ಯಾವ ರೀತಿ ನನ್ನ ಎಕ್ಸ್ಪೀರಿಯನ್ಸ್ ಬಾಳ್ಯದಿಂತ್ರ ಹೆಂಗೆ ಬಂದೆ ಎಲ್ಲ ಇವಾಗ ಹಂಚ್ಕೊತೀನಿ. ನಾನು ಈ ಫೀಲ್ಡಲ್ಲಿ ಅಂದರೆ
ಅಂದರೆ ಎಷ್ಟು ವರ್ಷ ಆಯಿತು ಸರ್ ನೀವು ಈ ಥೆರಪಿನ ಶುರು ಮಾಡಿ?
ಥೆರಪಿ ಸ್ಟಾರ್ಟ್ ಮಾಡಿದ್ದು ಕೊರೋನಾ ಅಂತ. ಕೊರೋನಾ ಸ್ಟಾರ್ಟ್ ಆದಮೇಲೆ ನನಗೆ ಒಂದು ಸ್ವಲ್ಪ ಫ್ರೀಡಮ್ ಸಿಕ್ತು. ಕಂಪ್ನಿಲೆಲ್ಲ ವರ್ಕ್ ಮಾಡ್ತಾಯಿದ್ದೆ.
ಓ ಓಕೆ ಓಕೆ.
ಸೊ ಬೇರೆ ಬೇರೆ ಕಂಪ್ನಿಲೆಲ್ಲ ವರ್ಕ್ ಮಾಡ್ತಾ ಕೊನೆಗೆ ಕೊರೋನಾ ಟೈಮಲ್ಲಿ ಒಂದೂವರೆ ತಿಂಗಳು ರಜಾ ಕೊಟ್ಟರು.
ಹ್ಞೂ ಹ್ಞೂ
ರಜದಲ್ಲಿ ಏನಾಯಿತು, ನನಗೆ ನಾನು ಒಂದು ಬೆರೆಯೋದಕ್ಕೆ ನನ್ನಲ್ಲೇ ನಾನು ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ, ಆ ದೇವರಂದ್ರೆ ಏನು ಎಲ್ಲನೂ ನನಗೆ ಅರ್ಥ ಆಗ್ತಾ ಹೋಯಿತು. ಯಾಕಂದ್ರೆ ಅದೊಂದೇ ಟೈಮ್ ನಂಗೆ ಫ್ರೀ ಸಿಕ್ಕಿದೆ, ಇನ್ನು ಮಿಕ್ಕಿದೆಲ್ಲನೂ ನಾನು ನಾನು ನನ್ನ ಜೀವನ ಇದ್ದ ಆಗೋಯ್ತು. ಬಾಲ್ಯದಲ್ಲೆಲ್ಲ ನಾನು ನನಗೆ ಚಿಕ್ಕವನಿಂತನೂ ದೇವ್ರನ್ನ ನೋಡ್ಬೇಕನ್ನೋದೊಂದಿತ್ತು.
ಓ ಹ್ಞೂ
ಸೊ ತಿಳುವಳಿಕೆ ಬಂದಾಗಿಂತನೂ ನನ್ನ ಕ್ಯೂರಿಯಾಸಿಟಿ. ಸೊ ದೇವ್ರು ನೋಡಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆಗೆಲ್ಲ ಬುಕ್ ಓದಬೇಕು, ಅದು ಮಾಡ್ಬೇಕಂತೆಲ್ಲ ಗೊತ್ತಿರಲಿಲ್ಲ. ಸೊ ತಿಳುವಳಿಕೆ ಬಂದಾಗಿಂತ ನಂದು ಆಕರ್ಷಣೆ ದೇವ್ರ ಮೇಲೆ ಇತ್ತು. ಆದರೆ ಏನು ಎತ್ತ, ನಮ್ಮ ಗುರಿ ಏನು ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಒಂದ್ಸಲಿ ಏನಾಯಿತು, ನಾನು ಅದನ್ನು ಸುಮಾರು ಸಲ ಪ್ರಯತ್ನ ಪಟ್ಟಿದ್ದೀನಿ. ಒಂದು ಫೋ ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡಲ್ಲ ನಾನು ಸತ್ರ ದೇವ್ರ ಹತ್ರ ಹೋಗ್ಬೋದಲ್ವಾ ಅನ್ನೋ ರೀತಿಯಲ್ಲಿ ನಾನು ಅದನ್ನು ಪ್ರಯತ್ನ ಪಟ್ಟೆ.
ಓ
ಆದರೆ ಅದು ಆಗಲಿಲ್ಲ.
ಹಾಂ ಹಾಂ
ಆಮೇಲೆ ತಿರ್ಗಾ ಶಿವಶರಣರು ಬುಕ್ಕು, ನೆಕ್ಸ್ಟ್ ಶಿವಶರಣರು ಬುಕ್ಸ್ಗಳು ಓದ್ಬೇಕಾದ್ರೆ ಅಲ್ಲಮ ಪ್ರಭು ದೇವ್ರನ್ನ ಹೆಂಗೆ ಕಂಡ್ಕೊಂಡ್ರು, ಅವ್ರು ತಪಸ್ ಮಾಡಿ ಎಲ್ಲ ಮಾಡಿ ಬೆಳಗ್ಗೆ ದೇವರನ್ನ ರೂಪದಲ್ಲಿ ಏನೋ ತಗೊಂಡ್ರಲ್ವಾ.
ಹ್ಮ್ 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 ಹೌದು ಹೌದು.
ಸೊ ಆಮೇಲೆ ಅಲ್ಲಿ ಒಬ್ಬ ಸಿದ್ದರಾಮ ಅಂತ ಒಬ್ರು ಇದ್ದಾರೆ, ಅಲ್ಲಿ ಅದೇ ಅದೇ ಫೀಲ್ಡ್, ಅದೇ ಇಬ್ಬರು ಮಾತುಕತೆನೂ ಆಡ್ತಾರೆ, ಅದೆಲ್ಲ ಬರುತ್ತೆ ಶಿವಸರಣಲ್ಲಿ, ಅದೆಲ್ಲ ಬೇಡ.
ಹ್ಮ್
ಸೊ ಅದರಲ್ಲಿ ಆ ಸಿದ್ದರಾಮ ಬಂದು ಒಂದು ಬೆಕ್ಕನ್ನ ಬದುಕಿಸ್ತಾನೆ.
ಹಾಂ ಹಾಂ ಹ್ಮ್ ಹ್ಮ್
ತಾಯಿ ಮತ್ತು ಮಕ್ಕಳು ಆಟ ಆಡ್ಕೊಂಡಿದ್ದಾಗ ಒಂದೇನೋ ಅದು ಅನಾಹುತ ಆಗಿ ಸತ್ತೋಗುತ್ತದು.
ಹಾಂ ಹಾಂ ಹಾಂ
ಆ ಆ ಎರಡೂ ಮರಿ ಅಳ್ತಿರೋದು ನೋಡಿ ಸಿದ್ದರಾಮ ಬಂದು ಅವ್ರ ತಾಯಿನ ಅದನ್ನ ತಾಯಿನ ಬದುಕಿಸ್ತಾನೆ.
ಓ
ನನ್ಗೆ ಅದು ಆಶ್ಚರ್ಯ ಆಯ್ತು. ಇದನ್ನೆಲ್ಲ ನಾನು ಬುಕ್ಕಲ್ಲಿ ಓದಿರೋದು ಇದು.
ಹ್ಮ್
ನನಗೆ ಇದಾಯಿತು, ನನಗೆ ಹೆಂಗಿದು, ಇದನ್ಯಾಕೆ ನಾನು ಮಾಡೋಕ್ಕಾಗಲ್ಲ, ಇದೆಲ್ಲ ನಾನು ಕಲಿಬೇಕಲ್ಲ, ಏನು ಮಾಡೋದಂತ ಸ ಎಲ್ಲ ಸನ್ಯಾಸಿಗಳ್ನು ನಾನು ಮೀಟ್ ಮಾಡ್ತಾ ಹೋದೆ.
ಓ
ನನಗೆ ಯಾರೂ ಕರೆಕ್ಟಾಗಿರೋ ಸಿಗಲಿಲ್ಲ. ದೇವರಂದ ಹುಡುಕ್ಬೇಕು, ನಾನು ಸಿದ್ಧಿ ಸಾಧನೆ ಮಾಡಲೇಬೇಕು ಅಂತ ಇತ್ತು. ಬರ್ತಾ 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 ಏನಾಯಿತು, ನಾನು ಸಾಯ್ಬೇಕನ್ನೋದು ಚ ಇದಿತ್ತು. ಯಾಕಂದರೆ ನನಗೆ ಈ ಜಗತ್ತು ನನಗೇನು ಬೇಕಾಗೇ ಇಲ್ಲ, ನಾರ್ಮಲ್ ಲೈಫ್ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನಾನು ಏನಿದ್ರು ಭಗವಂತನ ಸೇರೋದು ಒಂದೇ ನನ್ನ ಗುರಿ, ಅದೇ ನನ್ನ ಲೈಫ್ ಸಾಕು ನಂಗೆ.
ಹ್ಮ್ ಹ್ಮ್
ಈ ಜಗತ್ತೆಲ್ಲ ಏನು ಬೇಡ, ಯಾವ ಹುಟ್ಟು ಸಾವು ಎಲ್ಲ ಏನು ಬೇಕು ನನಗೆ ಇಷ್ಟ ಇಲ್ಲ. ಭಗವಂತನ ಹತ್ರ ಹೋಗ್ಬಿಡೋದು, ಅವನ ಅವನ ಜೊತೆ ನನ್ಗೆ ಅವ್ನು ನೋಡ್ಬೇಕಂದ್ರೆ ಹೆಂಗೆ ಆಗದಂದ್ರೆ,
ಹ್ಮ್ ಹ್ಮ್
ಶಿವಸರಣದೆಲ್ಲ ಓದ್ಬೇಕಾರೆ ಧ್ಯಾನ ಮಾಡ್ತಾ ವಿಭೂತೆಲ್ಲ ಅವರೆಲ್ಲ ಹೆಂಗೆ ಹಚ್ಕೊಂತಾರೆ ಋಷಿಮುನಿಗಳು, ಆ ಥರ ಎಲ್ಲ ಹಚ್ಕೊಂತಿದ್ದೆ.
ಹೌದು ಹೌದು.
ಹಚ್ಕೊಂಡು ಚಿಕ್ಕ ವಯಸ್ಸಲ್ಲ ಕೂತ್ಕೊಂಡ್ರೆ ಒಂದ್ಸಲ ಏನಾಯ್ತು, ಇದೇ ಭಾವನೆದಲ್ಲಿ ಇರ್ತಾ ಇದ್ನಲ್ಲ, ನನ್ನ ಮೈಯಲ್ಲಿ ಒಂದು ಶಿವಂದ ಒಂದು ಅಂಶನ ಏನೋ ಗೊತ್ತಿಲ್ಲ, ನನ್ನ ಮೈಯಲ್ಲಿ ಬಂದು ಯಾರೋ ಕೂತ್ಕೊಂಡ್ರು.
ಅಂದ್ರೆ ಚಿಕ್ಕ ವಯಸ್ಸಲ್ಲೇ ನೀವು ಅದನ್ನ ಅನುಕರಣೆ ಮಾಡ್ತಾ ಇದ್ರಿ ಓದ್ತಾ. ಹ್ಮ್. ಓ
ಅದು ಅನುಭವ ಆದಾಗಂತರ ಮೈಕೈಲ್ಲ ಇನ್ನೂ ಫೀಲಿಂಗ್ ಐತೆ ಅದ್ರದ್ದು, ಮೈಕೆಲ್ಲ ನಡುಗ್ತದೆ.
ಅಂದ್ರೆ ಯಾವ ಒಂದು ವಯಸ್ಸಲ್ಲಿ ಸರ್ ಇದು ಆಗಿರೋದು ನಿಮಗೆ ಅನುಭವ?
ನೈಂಟಿ ಟೂ ಇಸ್ವಿಯಲ್ಲಿ ಅಂದ್ಕೊಳ್ಳಿ, ninety two ninety ninety two ಇಸ್ವಿಯಲ್ಲಿ ಅಂದರಲ್ಲಿ.
Ninety two. ಹ್ಮ್
ಸೊ ಆ ಒಂದು ಇದರಲ್ಲಿ ನನಗೆ ಎದೆಲ್ಲ ನಡ್ಕ ಬರೋದು, ಗಡ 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 ನಡ್ಗೋದು, ಮೈಯೆಲ್ಲ ರೋಂಚ ರೋಮಾಂಚನ ಆಗೋದು. ಪೂಜೆ ಮಾಡಬೇಕಾದ್ರೆ ಮೈಯೆಲ್ಲ ನಡ್ಗೋದು, ದೇವ್ರು ಬರುತ್ತೆ ಅಂತಲ್ಲ, ಆ ಒಂದು ಭಕ್ತಿಗೆ ನಂದು ಅನುಕಂಪಗಳು ಉಕ್ಕರಿಯೋದು, ದೇವ್ರ ಮೇಲೆ ಪ್ರೀತಿ, ಹಂಗೆ ಎದೆಲ್ಲ ನಡ್ಗೋದು.
ಹ್ಮ್ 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 ಹ್ಮ್
ಆಮೇಲೆ ಇದು ಇದು ಅತಿ ಆಯಿತು, ಕಣ್ಣಲ್ಲಿ ನೀರು ಬರೋದು, ಅಳೋದು, ದೇವ್ರು ನೋಡ್ಲೇಬೇಕು ಅನ್ನೋದಿತ್ತು.
ಹ್ಮ್ ಹ್ಮ್
ಸೊ ನಮ್ಮ ತಂದೆ ಅದೇ ಟೈಮಲ್ಲಿ ತೀರ್ಕೊಂಡ್ರಲ್ಲ, ನನಗೆ ಇನ್ನೂ ಇನ್ನೂ ಅಳಕ್ಕೆ ಹೋಗ್ಬಿಟ್ಟೆ ನಾನು. ಇನ್ನೂ ನನಗೆ ನಮ್ಮ ತಂದೆ ಹೋದ್ಮೇಲೆ ಇನ್ನೇನು ಅವ್ರು ಅವ್ರದ್ದು ಏನಿಲ್ಲ ಲೈಫು, ಅಷ್ಟು ಕಷ್ಟಪಟ್ಟರು, ಎಜುಕೇಷನ್ ಆದರು, ಪ್ರಿನ್ಸಿಪಲ್ ಆದರು, ಪ್ರೊಫೆಸರಲ್ಲಿದ್ದರು ಅವರು.
ಹ್ಮ್ ಹ್ಮ್
ಅವರೇ ಹೋದ್ಮೇಲೆ ಏನಿದು ಜೀವನ, ಅಷ್ಟು ಓದಿ ಏನೇ ಮಾಡಿ ಏನೋ ಒಂದು ಗೌರ್ಮೆಂಟಲ್ಲೇ ಇದು ವರ್ಕ್ ಮಾಡ್ತಾಯಿದ್ರು, ಇವಾಗ ಅವರಿಲ್ಲ. ಸೊ ಈ ಜ ಜಗತ್ತು ಇಷ್ಟೇ ತಾನೆ, ಹುಟ್ಟಬೇಕು.
ಹ್ಮ್ ಅಂದ್ರೆ ಚಿಕ್ಕ ವಯಸ್ಸಲ್ಲೇ ನಿಮ್ಮ ತಂದೆಯವರು ತೀರ್ಕೊಂಡ್ರು,
ಹೌದು, ನಾನೊಂದು ತೊಂಬತ್ತಾರನೇ ಇಸ್ವಿಗೆ ತವರು ತೊಂಬತ್ತಾರನೇ ಇಸ್ವಿಗೆ ತೀರ್ಕೊಂಡ್ರು.
ತೊಂಬತ್ತಾರನೇ ಇಸ್ವಿಯಲ್ಲಿ.
ಅವಾಗ ಏನಾಯಿತು, ನಾನು ನಾನು ಸತ್ಬಿಟ್ಟು ನಮ್ಮ ನಮ್ಮಪ್ಪನ ವಾಪಸ್ ಕರ್ಕೊಂಬರ್ಬೇಕು ಅನ್ನೋದಿತ್ತು.
ಓ
ಆರು ಲೆವೆಲಲ್ಲಿ ಹೋಗ್ಬಿಟ್ಟಿದ್ದೆ ನಾನು.
ಹ್ಮ್
ಸೊ ಅದಕ್ಕೆ ನಾನೇನು ಮಾಡಿದೆ, ನಮ್ಮ ತಾಯಿಗೆ ಕೇಳ್ಕೊತ ಇದ್ದೆ, ನನಗೆ ಒಪ್ಪಿಗೆ ಕೊಟ್ಬಿಡು, ನಾನು ಹೋಗ್ಬಿಡ್ತೀನಿ ನಾನು, ನಮ್ಮ ತಂದೆನ ಕರ್ಕೊಂಡು ಬರ್ತೀನಿ, ಇಲ್ಲ ಅಲ್ಲೇ ಇರ್ತೀನಿ, ಆ ಥರ ಇತ್ತು.
ಹ್ಮ್ ಹ್ಮ್. ಓಹೋ. ಹಾಂ ಹಾಂ ಹಾಂ.
ಆಮೇಲೆ ಏನಾಯಿತು, ನನಗೆ ಈ ಜಗತ್ತಲ್ಲಿ ಇರೋ ಥರ ನನ್ನ ಮನಸ್ಸಿರಲಿಲ್ಲ, ಪ್ರಾಕ್ಟಿಕಲ್ ಇರಲಿಲ್ಲ, ಬರೀ
ಅಂದರೆ ಸರ್, ಇವಾಗ ಬಾಲ್ಯದಲ್ಲಿ ಅಂದರೆ ಒಂದು ಸ್ನೇಹಿತರೊಂದಿಗೆ ಆಟ ಆಡಿಕೊಂಡು ಕಾಲ ಕಳಿಬೇಕು ಅಂತ ಒಂದು ಆಸೆ ಇರುತ್ತೆ ಎಲ್ಲರಿಗೂ ಸಾಮಾನ್ಯವಾಗಿ.
ಅದಿರಲಿಲ್ಲ ಸರ್. ಎಲ್ ನಮ್ಮಪ್ಪ ನನ್ನ ಹೊಡೆದು ಆಚೆ ಕಡೆ ತಳ್ಳುತ್ತಾ ಇದ್ರು, ಹೋಗು ಆಟ ಆಡೋ ಬಾ ಅಂತ.
ಹಾಂ ಹಾಂ ಹಾಂ.
ನಾನು ಹೋಗ್ತಾ ಇರ್ಲಿಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ಒಂದು ಮೂಲೆಯಲ್ಲಿ ಸ್ಕೂಲಲ್ಲೂ ಕೂಡ ನಾವು ಎಲ್ಲರೂ ಆಟ ಆಡ್ತಾರೆ, ನಾನು ಒಂದು ಗೋಡೆ ಹಿಡ್ಕೊಂಡು ಹಿಂಗೆ ಹಿಂಗೆ ನಿಂತ್ಕೊಂಡು ಎಲ್ಲರೂ ನೋಡ್ತಾ ಇದ್ದೆ.
ಹ್ಞೂ.
ಆ ರೀತಿ ನಂದು.
ಹಾಂ ಹಾಂ ಹಾಂ.
ನನಗೆ ಈ ಜಗತ್ತು ಇದು ಏನು ಮೇಲೂ ಆಸಕ್ತಿ ಇಲ್ಲ. ಸೊ ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾನು ಅಷ್ಟು ಡೀಪ್ ಹೋದ್ಮೇಲೆ ನನಗೊಂದು ಭಗವದ್ಗೀತೆ, ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಒಂದು ಭಗವದ್ಗೀತೆ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬುಕ್ಕು ಓದಿದೆ, ಭಗವದ್ಗೀತೆ ಬಗ್ಗೆ ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಲ್ಲ, ಇದೇನಿರ್ಬೋದು ಅಂತ ನೋಡಿದೆ ನೋಡಿದೆ ಓದ್ತಾ ಹೋದೆ.
ಹ್ಞೂ ಹ್ಞೂ
ಅದ್ರಲ್ಲಿ ಸಮಾಧಾನ ಆಯಿತು ಸರ್.
ಹ್ಞೂ ಹ್ಞೂ ಹ್ಞೂ.
ಪ್ರಾಕ್ಟಿಕಲ್ ಹೆಂಗಿರಬೇಕು, ಜೀವನ ಹೆಂಗೆ ಮಾಡಬೇಕು, ಫಲಾಪೇಕ್ಷೆ ಇಲ್ದ್ರೆ ಹೆಂಗೆ ಜೀವನ ಇದು ಮಾಡಿದ್ರೇ ನನ್ನನ್ನು ಸೊ ಮ ಕಾರ್ಯಗಳನ್ನೆಲ್ಲ ಭಗವಂತನ ಪ್ರಜ್ಞೆ ಮೇಲೆ ಇಟ್ಟು ಪ್ರ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ, ನಮ್ಮ ದೇವ್ರನ್ನ ನೋಡೋಕ್ಕೆ ನಮಗೆ ಸಾಕ್ಷಾತ್ಕಾರ ಆಗುತ್ತೆ ಅನ್ನೋದು.
ಹೌದು.
ನಾನು ಇಸ್ಕೊಂಡು ಹೋಗ್ತಾ ಇದ್ದೆ ಮೊದಲು, ಈ ನಮ್ಮ ತಂದೆ ಇರಬೇಕಾದ್ರೆ.
ಹ್ಞೂ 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 ಹ್ಞೂ.
ಮಂಜುನಾಥ್ ನಗರ್ ಮೋದಿ ಹಾಸ್ಪಿಟ್ಲ್ ಕೆಳಗಡೆ ಇಂತ್ರ ಅಲ್ಲಿಂತ್ರ
ಹಾಂ ಹಾಂ ಹಾಂ.
ಮಹಾಲಕ್ಷ್ಮಿ ಲೇಔಟ್ ದಾಟಿ ಎಲ್ಲ ಮಾಡಿ ನಡ್ಕೊಂಡು ಹೋಗ್ತಾಯಿದ್ದೆ. ದಿನ ಕೀರ್ತನೆ ಅಟೆಂಡ್ ಮಾಡ್ತಾಯಿದ್ದೆ ಇಸ್ಕಾನ್ಗೆ.
ಓ. ಹ್ಞೂ ಹ್ಞೂ ಹ್ಞೂ
ಅದೊಂದು ಏಳೆಂಟು ಕಿಲೋಮೀಟ್ರ್ ಇರ್ಬೋದು ಅನ್ಕೊತೀನಿ ಅಂದಾಜಲ್ಲಿ.
ಹ್ಞೂ ಹ್ಞೂ
ದಿನ ಸಾಯಂಕಾಲ ಹೋಗೋದು, ಆ ಒಂದು ಕೀರ್ತನೆ ನನಗೆ ಎಷ್ಟು ಖುಷಿ ಕೊಡ್ತಿತ್ತಂದ್ರೆ ದಿನ ಕೇಳ್ಬೇಕು ಅನ್ಸೋದು. ಹೋಗೋದು, ಕೀರ್ತನೆ ಅಟೆಂಡ್ ಮಾಡೋದು, ಬರೋದು, ಈ ಥರ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಆ ಒಂದು ಬುಕ್ಸ್ಗಳೆಲ್ಲ ನೋಡ್ತಾ ಇದ್ರೆ ನನಗೆ ಆಸಕ್ತಿ ಆಯಿತು. ಒಂದೊಂದು ಒಂದೊಂದರಲ್ಲೂ ನನಗೆ ವೆರೈಟಿ ವೆರೈಟಿ. ಅದರಲ್ಲಿ ಈ ಭಗವದ್ಗೀತೆ ಓದಿದ್ಮೇಲೆ ನನಗೆ ಜೀವನ ಮಾಡಲೇಬೇಕು. ಸೊ ಅರ್ಜುನಂಗೆ ಹೆಂಗಿವಾಗ ಎಲ್ಲ ಬಿಟ್ಟು ಕಾಡಿಗೆ ಹೋಗ್ಬಿಡ್ತೀನಿ ಅಂತಿದ್ದ.
ಹ್ಞೂ. ಹೌದು, ಯುದ್ಧನೇ ಬೇಡ ಅಂತ ಹೇಳ್ತಾ ಇದ್ರು ಅರ್ಜುನ.
ಸೊ
ಹಾಂ,
ಆಮೇಲೆ ಏನಾಯಿತು, ಕೃಷ್ಣ ತಿಳುವಳಿಕೆ ಹೇಳಿ, ಇಲ್ಲ ಇರೋವರೆಗೂ ನಾವು ಕಾರ್ಯ ಮಾಡಬೇಕು, ಆದ್ರೆ ಫಲಾಪೇಕ್ಷೆ ಇಲ್ದಿರ ಮಾಡಬೇಕು, ನನ್ನ ಧ್ಯಾನ ಮಾಡ್ತಾ ಮಾಡು, ನನಗೋಸ್ಕರ ಮಾಡು ಅಂತ ಹೇಳ್ತು.
ಹೌದು ಹೌದು.
ಸೊ ನನ್ನ ಜೀವನನೂ ಹಂಗೆ ಮಾಡಿದೆ, ಶ್ರಮ ಪಟ್ಟೆ, ಪ್ರಾಮಾಣಿಕವಾಗಿ ನನ್ನ ಕೆಲಸ ಏನಿದೆ ಅದೆಲ್ಲ ಮಾಡ್ತಾ ಎಲ್ಲ ಮಾಡ್ತಾ ಮದುವೆ ಆಯಿತು, ಎಲ್ಲ ಮಕ್ಕಳು ಆದರು.
ಹ್ಞೂ
ಆಮೇಲೆ ಹ್ಞೂ ಸೊ ಕಾರ್ಯ ಜೀವನ ನಡೆಸಲೇಬೇಕಲ್ಲ.
ಹ್ಞೂ ಹ್ಞೂ
ಸೊ ಈ ಒಂದು ಕೊರೋನಾ ಟೈಮಲ್ಲಿ ಇದು ಚೈತನ್ಯ ಚರಿತಾಮೃತ ಇದೆಯಲ್ಲ, ಅದನ್ನು ಇನ್ನೂ ಡೀಪ್ತಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಆವಾಗಲೂ ಓದ್ತಾ ಇದ್ದೆ.
ಹ್ಞೂ ಹ್ಞೂ.
ಲೈಬ್ರರಿಗೆ ಹೋಗಿ ಐದು ವರ್ಷ ನಾನು ಲೈಬ್ರರಿಯಲ್ಲೇ ಕಳೆದಿದ್ದೀನಿ. ಇಂಥ ಸುಮಾರು ಬುಕ್ ಓದಿದೆ, ಇಂಥ ಬುಕ್ ಓದಿಲ್ಲ ಅನ್ನೋಂಗಿಲ್ಲ.
ಓ.
ಆದರೆ ಚೈತನ್ಯ ಚರಿತಾಮೃತ ಬುಕ್ ಹೇಗಿದೆ ಅಂದರೆ, ಎಲ್ಲ ವೇದಗಳು, ನಾಲ್ಕು ವೇದಗಳೇನಿದೆಯೋ, ಎಲ್ಲ ಪುರಾಣಗಳೇನಿದೆಯೋ, ಎಲ್ಲ ಹಾಂ ಇದು ಉಪನಿಷತ್ಗಳು, ಹದಿನೆಂಟು ಪುರಾಣ, ಇವೆಲ್ಲ ಭಾಗವತ್ ಪುರಾಣ.
ಹ್ಞೂ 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 ಹ್ಞೂ
ಅದರಲ್ಲಿ ವ್ಯಾಸ ಮಹರ್ಷಿಗೆ ಎಲ್ಲ ಬರೆದ್ರೂ ಸಮಾಧಾನ ಇರಲಿಲ್ಲ ಅವ್ರಿಗೆ.
ಹ್ಞೂ. ಹೌದು ಹೌದು
ಎಲ್ಲ ಬರೆದ್ರೂ ಸಮಾಧಾನ ಆಗಲಿಲ್ಲ ಅವ್ರಿಗೆ. ಏನು ಅನ್ನಿಸ್ತು, ಇದು ಭಗವಂತನ ಬಗ್ಗೆ ಮತ್ತು ಭಕ್ತಿ ಬಗ್ಗೆ ಏನೂ ಬರ್ದೇ ಇಲ್ಲ ನಾನು, ಎಲ್ಲನೂ ಈ ಪ್ರಾಪಂಚಿಕವಾಗಿ ವಸ್ತುಗೆ ಅನುಕೂಲವಾಗಲಿ ಅನ್ನೋ ರೀತಿನೇ ನಾನು ಬರ್ಕೊಂಡು ಹೋದೆ. ಯಜ್ಞ ಆಗದಿ ಮಾಡಿದ್ರು ಪ್ರ ಏನಾದರೂ ಒಂದು ಫಲ ಐತಲ್ಲಿ, ಫಲ ಬೇಕು ಅಂತಲೇ ಮಾಡಿದ್ವಿ.
ಹೌದು ಹೌದು.
ಮಕ್ಕಳಾಗ್ಬೇಕಂದ್ರೆ ಆಗಿನ ಕಾಲ ರಾಜರು
ಆ ದೃಷ್ಟಿಯಿಂದನೇ ಮಾಡ್ತಾರೆ. ಹೌದು ಹೌದು.
ಮಾಡ್ತಾರೆ. ಆದರೆ ಈ ಯೋಗ ಯೋಗಗಳು ಮಾಡ್ಬೇಕಂದ್ರೂ ತಪಸ್ಸು ಮಾಡ್ಬೇಕಂದ್ರೂ ಏನೋ ಒಂದು ಬೇಕು ಅಂತಲೇ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ.
ಹ್ಮ್ ಹೌದು ಹೌದು.
ಆವಾಗ ವ್ಯಾಸ ಮಹರ್ಷಿಗೆ ಹಂಗೆ ಭಾಗವತ್ ಪುರಾಣದಲ್ಲಿ ಅನುಭವ ಆಯಿತು, ಈ ಥರ ಅವ್ರು ತಪಸ್ಸು ಮಾಡಿ ಶಕ್ತಿ ಮಾಯೆ ಬೇರೆ ಭಗವಂತನೇ ಬೇರೆ ಅಂದ್ಬಿಟ್ಟು ಒಂದು ತಪಸ್ಸು ಮಾಡಿ ಆ ಒಂದು ಶಕ್ತಿಯಂತ್ರ ಅವರು ಭಾಗವತ್ ಪುರಾಣ ಬರೆದ್ಮೇಲೆ ನಾನು ಅದನ್ನು ಓದಿದ್ರಾಗ ತುಂಬ ವಂಡರ್ಫುಲ್ ಸರ್, ಸೂಪರ್.
ಹ್ಮ್ ಹ್ಮ್
ಅದನ್ನು ಓದ್ರೆ ಪ್ರತಿಯೊಬ್ಬರು ಓದ್ಬೇಕನ್ನೋದು ನನ್ನೊಂದು ವಿನಂತಿ.
ಹ್ಮ್ ಹ್ಮ್
ಅದ್ರದ್ದು ಮೇಲೆ ಸರ್ ಚೈತನ್ಯ ಚರಿತಾಮೃತ ಹೆಂಗಂದ್ರೆ ಬೇರೆದೆಲ್ಲ ಒಂದು school, high school, post graduate, graduate ಹಿಂಗಿದಾವೆ. ಆದರೆ ಚೈತನ್ಯ ಚರಿತಾಮೃತ ಪಿ ಎಚ್ ಡಿ ಲೆವೆಲಲ್ಲಿದೆ ಸರ್.
ಓ
ಪ್ರತಿಯೊಬ್ಬರು ಓದಿ ದಯವಿಟ್ಟು ನಾವೇನು, ನಾವ್ಯಾರು, ಭಗವಂತ ಯಾರು, ಅದರಲ್ಲಿ ಚೈತನ್ಯ ಮಹಾಪ್ರಭುಗಳು ಕೃಷ್ಣನೇ ಅವತಾರ ಮಾಡಿ ಸೊ ಭಕ್ತಿ ಹೇಗೆ ಮಾಡೋದು, ಹೆಂಗೆ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂತೆಲ್ಲ ಹೇಳಿದಾರೆ. ಅದೆಲ್ಲ ನಾಮ ನಾಮ ಸಂಕೀರ್ತನೆ ಮುಖಾಂತರ ಮಾತ್ರ ಸಾಧ್ಯ ಸರ್.
ಹ್ಮ್ ಹ್ಮ್ ಸೊ ಆ ಎಲ್ಲ ವಿಷಯಗಳು ಆ ಪುಸ್ತಕದಲ್ಲಿದೆ.
ಇದನ್ನೆಲ್ಲ ನಾನು ಹ್ಞೂ ಸೊ ಈ ಒಂದು ನಾಮ ಹರೇನ ಹರೇ ಕೃಷ್ಣ ಮಂತ್ರ ಅವ್ರು ಹೇಳಿದ್ರು, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಇದೇ ಸಾಕ್ಷಾತ್ಕಾರಕ್ಕೆ ಮೂಲ.
ಹ್ಮ್ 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 ಹ್ಮ್
ನಾ ಇದು ಬಿಟ್ಟು ಬೇರೆ ದಾರಿ ಇಲ್ಲ. ಹರೇರ್ ನಾಮ ಹರೇರ್ ನಾಮ ಹರೇರ್ ನಾಮ ಕೇವಲ ಮೂರು ಸಲ.
ಹ್ಮ್
ಯೋಗದಿಂತ್ರ ಆಗಲಿ ಸಾಧ್ಯ ಇಲ್ಲ, ತಪಸ್ಸಿಂತ್ರ ಆಗಲಿ ಸಾಧ್ಯ ಇಲ್ಲ, ಆಮೇಲೆ ಯಜ್ಞ ಯಾಗದಿಂತನೂ ಸಾಧ್ಯ ಇಲ್ಲ.
ಹ್ಮ್
ಈಗಿನ ಕಾಲದಲ್ಲಿ ಯಜ್ಞ ಯಾಗದ ಎಲ್ಲಿ ಮಾಡೋಕ್ಕಾಗತ್ತೆ?
ಹೌದು, ಆಗಲ್ಲ.
ಆಗಿನ ಕಾಲ ರಾಜರು ಮಾಡ್ತಾಯಿದ್ರು, ಅಷ್ಟು ಖರ್ಚು ಮಾಡಿ ಮಾಡ್ತಾಯಿದ್ರು.
ಹೌದು ಹೌದು,
ತಪಸ್ಸು ಅಷ್ಟು ಆಯಸ್ಸು ನಮಗಿಲ್ಲ. ಈಗ ಯಾರು ಏನಾರು ಹೇಳಿದ್ರೇನೆ ಟೈಮ್ ಇಲ್ಲ ಸರ್ ನನಗೆ, ಒಂದು ಮಂತ್ರ ಹೇಳಂದ್ರೆ ಟೈಮ್ ಇಲ್ಲ ಅಂತ ಹೇಳ್ತಾರೆ.
ಎಲ್ಲರಿಗೂ ಸಾಧ್ಯ ಇಲ್ಲ.
ಆಗಿನ ಕಾಲದಲ್ಲಿ ಸಾವಿರಾರು ವರ್ಷ ತಪಸ್ಸು ಮಾಡಿದ್ರು ದೇವ್ರು ಸಿಗ್ತಾ ಇದ್ನೋ ಇಲ್ವೋ, ಎಲ್ಲೋ ಒಬ್ರಿಗೆ ಸಿಗ್ತಾ ಇದ್ದ ದೇವ್ರು ತಪಸ್ಸು ಮಾಡಿ.
ಹೌದು.
ಆಮೇಲೆ ವಿಗ್ರಹಾರಾಧನೆ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಇಷ್ಟೇ ಹೈಟ್ ವಿಗ್ರಹ ಇರಬೇಕು, ಇಷ್ಟೇ ಪೂಜೆ ಮಾಡಬೇಕು, ಆಚಮನ ಮಾಡಬೇಕು, ಇದೆಲ್ಲ. ಈಗ ಎಲ್ಲಿದೆ ಟೈಮ್? ಯಾರಿಗೂ ಟೈಮ್ ಇಲ್ಲ. ವಿಗ್ರಹ ಆರಾಧನೆ ದ್ವಾಪರ ಯುಗದಲ್ಲಿ ಬಂತು. ಸತ್ಯಯುಗದಲ್ಲಿ ಆಯಸ್ಸು ಜಾಸ್ತಿ ಇತ್ತು, ಯೋಗ ಮಾಡ್ತಿದ್ರು, ಅಂದರೆ ತಪಸ್ಸು ಮಾಡ್ತಾಯಿದ್ರು.
ಹ್ಮ್
ತ್ರೇತಾಯುಗದಲ್ಲಿ ಯಜ್ಞ ಯಾಗಗಳು ಮಾಡ್ತಾಯಿದ್ರು. ದ್ವಾಪರ ಯುಗದಲ್ಲಿ ಪೂಜೆ ಪುನಸ್ಕಾರಗಳು ಬಂತು, ಯಂತ್ರ ತಂತ್ರ ಇವೆಲ್ಲ ಬಂತು. ಸೊ ಇದನ್ನು ಈ ಕಲಿಯುಗದಲ್ಲಿ ಇವೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಕರೆಕ್ಟಾಗಿ ಯಾರೂ ಇಲ್ಲ.
ಹ್ಮ್
ಇವಾಗ ದೊಡ್ಡ ದೊಡ್ಡ ತಿರುಪತಿ ಕ್ಷೇತ್ರಗಾಗಲಿ ಅದಿರ್ಬೋದು ಎಲ್ಲನೂ ಪೂಜೆ ಪುನಸ್ಕಾರಗಳು ಕೆಲವೊಂದು ಪುಣ್ಯಕ್ಷೇತ್ರಗಳು ಚೆನ್ನಾಗಿ ಆಗ್ತಾ ಇದ್ದಾವೆ, ಬಿಟ್ಟರೆ ಮನೇಲಿ ಎಲ್ರಿಗೂ ಮಾಡೋಕ್ಕಾಗಲ್ಲ ಅದು. ಸೊ ಬ್ರಾಹ್ಮಣರಿಗೆ ಮಾತ್ರ ಮೀಸಲಿತ್ತು, ಇವಾಗ ಬ್ರಾಹ್ಮಣರಿಗೂ ಕೂಡ ಟೈಮ್ ಇಲ್ಲ.
ಹೌದು, ಸಾಧ್ಯ ಇಲ್ಲ.
ಕಲೋ ಸೋದರ ಸ್ರ ಸಂಭವ ಅಂಥೇಳಿ ಎಲ್ಲರೂ ಸೋದರ ಅಂದರೆ ಎಲ್ಲರೂ ಬಿಸ್ನೆಸ್ಸಲ್ಲೇ ಇದ್ದಾರೆ, ಈಗ ಎಲ್ಲರೂ ಬಿಸ್ನೆಸ್ಸಲ್ಲೇ ಇದ್ದಾರೆ.
ಹೌದು
ಸೊ ಇವಾಗ ಅವ್ರಿಗೂ ಪೂಜೆ, ಇವಾಗ ಯಾರು ಕರೆಸ್ಬೇಕಂದ್ರೂ ಅಷ್ಟು ಪೂಜೆ ಮಾಡ್ಬೇಕಂದ್ರೆ ಒಂದೊಂದು ದಿನ ಎರಡೆರಡು ದಿನ ಬೇಕು, ಹೇಗೆ ಆಗದೆ ಮಾಡ್ಬೇಕಂದ್ರೆ ತಿಂಗ್ಳುಗಟ್ಟಲೆ ಬೇಕು.
ಹೌದು.
ಸೊ ಈಗಿನ ಕಾಲದಲ್ಲಿ ಯಾವುದೂ ಸಾಧ್ಯ ಇಲ್ಲ. ಸೊ ನಮಗೇನು ಹರೇ ಕೃಷ್ಣ ಮಂತ್ರ ಪ್ರತಿಯೊಂದಕ್ಕೂ ನಾವೇನು ತಪಸ್ಸು ಮಾಡ್ತೀರೋ ಅದ್ರ ಫಲನೂ ಸಿಗುತ್ತೆ, ಯಜ್ಞ ಆಗದಿಗಳು ಏನು ಮಾಡ್ತೀವೋ ಅದ್ರ ಫಲನೂ ಸಿಗುತ್ತೆ.
ಹ್ಮ್ ಹ್ಮ್
ಸೊ ವಿಗ್ರಹದಿಂದ ನಾವೇನು ಫಲ ಇದು ಇದಾಗ್ತಿತ್ತೋ ಅದನ್ನು ಸಿಗುತ್ತೆ, ಕೇವಲ ಅದನ್ನು ಜಪ ಮಾಡೋದಂತನೇ ಸಿಗುತ್ತೆ.
ಹ್ಮ್
ಡೈಲಿ ಒಂದು ಎರಡು ಅವರ್, ನನ್ನ ಪ್ರಕಾರ ಡೈಲಿ ಒಂದು ಎರಡು ಅವರ್ ಪ್ರತಿಯೊಬ್ಬರು ಜ್ಞಾನಕ್ಕೆ ಮತ್ತು ಜಪಕ್ಕೆ ಕೂತ್ಕೋಬೇಕು. ಯಾಕಂದ್ರೆ ನಮ್ಮ ಸಲುವಾಗಿ, ನಮ್ಮ ಆತ್ಮ ಸಲುವಾಗಿ ಆದ್ರೂ ನಾವು ಸಮಯ ಕೊಡಲೇಬೇಕು.
ಸಮಯ ಕೊಡಲೇಬೇಕು. ಹ್ಮ್
ಸೊ ಎಲ್ಲರೂ ಹೇಳ್ತಾರೆ ಸಮಯ ಇಲ್ಲ ಸಮಯ ಇಲ್ಲ ಅಂತ. ಆದರೆ ನಾನು ಈ ಹರೇ ಕೃಷ್ಣ ಮಂತ್ರನ ನೂರು ಮಾಲೆ, ಒಂದು ಮಾಲೆ ಮಾಡೋಕೆ ಹತ್ತು ಹದಿನೈದು ನಿಮಿಷ ಬೇಕು.
ಹ್ಮ್ ಹ್ಮ್
ಆ ಥರ ನನ್ನ ಟಾರ್ಗೆಟ್ ಏನಂತಂದರೆ, ಯಾವುದೋ ಒಂದು ಬುಕ್ಕಲ್ಲಿ ಓದಿದ್ದೆ, ಮೂರು ಕೋಟಿಯಷ್ಟು ನಾವು ಹರೇ ಕೃಷ್ಣ ಮಂತ್ರನ ಜಪ ಮಾಡಿದ್ರೆ ದೇವ್ರು ಪ್ರತ್ಯಕ್ಷ ಆಗ್ತಾನೆ ಅಂತ ಅದು ಓದಿದ್ದೆ.
ಓಹೋ. ಹ್ಮ್ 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 ಹ್ಮ್
ಅದೇ ಎಷ್ಟೊಂದು ಬುಕ್ಗಳು ಓದಿನ, ಅದ್ರಲ್ಲಿ ಅದೊಂದು ನೋಡಿದೆ. ಸೊ ನನಗೆ ಕ್ಯೂರಿಯಾಸಿಟಿ ನೂರು ನೂರು ಆವಾಗ ನಮ್ಮ ತಂದೆ ಕೂಡ ಇರಲಿಲ್ವಲ್ಲ, ಎಲ್ಲ ಕಳ್ಕೊಂಡಿದ್ದೆ.
ಹ್ಮ್
ಸೊ ಜಪ ಮಾಡ್ತಾ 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 ನೂರು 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 ಡೈಲಿ ಮಾಡೋದು, ಬರೀ ಊಟ ಮಾಡೋದು, ಮಲ್ಕ್ ಒಂದು ಒನ್ ಅವರ್ ಏನೋ ಮಲ್ಕೊಂತಿದ್ದೆ ಅಷ್ಟೇ ಸರ್. ಈಗ ಈಗಲೂ ನಾ ಹೌದು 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 ಈಗಲೂ ಕೂಡ ನಾನು ಎರಡು ಅವರ್ ಮೂರು ಅವರ್ ಅಷ್ಟೇ ಇದ್ದೆ, ಬರೆಯೋದ್ರಲ್ಲಿ ಓದೋದ್ರಲ್ಲಿ ಇದರಲ್ಲೇ ಇದೇ ರಿಸರ್ಚ್ ಎಲ್ಲ ಇರೋದು ನಾನು ಇದ್ರ ಈಗಲೂ ಕೂಡ.
ಅಂದ್ರೆ ನೀವು ಬಾಲ್ಯದಿಂದಾನೇ ನೀವು ಅದು ಶುರು ಮಾಡ್ಕೊಂಡ್ ಬಂದಿದ್ದೀರಾ. ಹಾ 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 ಹ್ಮ್ ಹ್ಮ್
ಸೊ ಆ ಒಂದು ಜಪ ಮಾಡ್ತಾ ಮಾಡ್ತಾ ನನಗೆ ಅದು ಸಿದ್ಧಿ ಆಗಿರೋದು ಗೊತ್ತೇ ಇಲ್ಲ. ಆಮೇಲೆ ಬರ್ತಾ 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 ಕೊರೋನಾ ಟೈಮಲ್ಲಿ ಅಂದ್ನಲ್ಲ, ಕೊರೋನಾ ಟೈಮಲ್ಲಿ ನನಗೆ ಪ್ರಕೃತಿ ಅಂದ್ರೇನು, ಭಗವಂತ ಅಂದ್ರೇನು ಸಾಕ್ಷಾತ್ಕಾರ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಧ್ಯಾನ ಮಾಡ್ತಾ ಅದ್ರ ಅದರಲ್ಲೇ ಮುಳುಗೋದ್ಮೇಲೆ.
ಹ್ಮ್ ಹ್ಮ್
ಸೊ ನನ್ನ ಕರ್ತವ್ಯ ಅಲ್ಲಿಗೆ ನನ್ನ ಒಂದು ಏಜ್ ಟೈಮ್ ಬಂತು ಅನ್ಸುತ್ತೆ. ಅದಕ್ಕಾಗಿ ನಾನು ಒಂದು ಶಕ್ತಿ ಆ ಒಂದು ಮಂತ್ರದಲ್ಲೇ ನಾನು ಏನೇನು ಮಾಡ್ಬೋದು, ಒಂದು ಪ್ರಯೋಗ ಮಾಡೋಣ ಈ ಒಂದು ಮಂತ್ರದಲ್ಲಿ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಕೊರೋನಾ ಟೈಮಲ್ಲಿ ಒಂದು ಮೂರ್ನಾಲ್ಕು ಜನಕ್ಕೆ ನಾನು ಹೀಲ್ ಮಾಡಿದೆ.
ಹ್ಮ್ ಹ್ಮ್
ಹೆಂಗೆ, ಬರೀ ಮಂತ್ರದಲ್ಲೇ ಅವ್ರು ಸಂಕಲ್ಪ ಮಾಡಿಬಿಟ್ಟು ಮಾಡ್ತಾ ಹೋದ್ರೆ ಅವ್ರ ಸ್ಯಾಚುರೇಷನ್ ಲೆವೆಲ್ ಅಲ್ಲಿ ಇನ್ಕ್ರೀಸ್ ಆಗೋದು.
ಹ್ಮ್ ಹ್ಮ್ ಓ, ಅಂದ್ರೆ ಏನು ಸಮಸ್ಯೆಯಿಂದ ಬಂದಿದ್ರು?
ಅವಾಗ ನಾನು ಫೋನ್ ಮಾಡಿ ಕೇಳಿದೆ, ಕೊರೋನಾ ಎಫೆಕ್ಟ್ ಆಗಿತ್ತಲ್ಲ ಸರ್, ಜ್ವರ ಬಂದು ಅಡ್ಮಿಟ್ ಆಗೋಕ್ಕೆ ಕರ್ಕೊಂಡು ಹೋಗ್ತಾ ಇರೋದು.
ಏನು? ಓ, ಕೊರೋನಾ ಎಫೆಕ್ಟ್ ಆಗಿತ್ತು. ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಆಯ್ತು, ಆಮೇಲೆ ಏನು ಮಾಡಿದೆ ನಾನು, ಒಂದು ಸಂಕಲ್ಪ ಮಾಡಿದೆ. ಮತ್ತೆ ಕೇಳಿದೆ ಸ್ಯಾಚುರೇಷನ್, ನಾನು ಅವ್ರಿಗೇನು ಹೇಳಲಿಲ್ಲ ಹೆಂಗಾಯ್ತು ಏನಾಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಪಾಡಿಗೆ ನಾನು ಹರೇ ಕೃಷ್ಣ ಮಂತ್ರ ಹೇಳಿ ಇದು ಮಾಡಿದೆ.
ಹ್ಮ್
ಅವ್ರಿಗಲ್ಲಿ ಸ್ಯಾಚುರೇಷನ್ ಲೆವೆಲ್ ಇನ್ಕ್ರೀಸ್ ಆಗ್ತಾಯಿತ್ತು. ಇದೇ ಥರ ನಾನು ಒಂದು ಎರಡು ಮೂರು ಮಾಡಿದ್ಮೇಲೆ ಒಂದು ಮನೆಗೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಇದು ದೃಷ್ಟಿ ತೆಗಿಬೇಕು, ಅವ್ರ ದೃಷ್ಟಿ ಆಗಿತ್ತು, ರಾತ್ರಿ ಹೊತ್ತೆಲ್ಲ ನಮ್ಮ ಯಜಮಾನ್ರು ಕಿರ್ಚ್ಕೊತಾರೆ ಅಂತ.
ಹ್ಮ್ ಹ್ಮ್ ಹಾಂ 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 ಹಾಂ
ಸೊ ಅವಾಗ ಏನು ಮಾಡಿದೆ ನಾನು, ಈ ಮಂತ್ರನೇ ತಗೊಂಡು ಅಲ್ಲಿಗೆ ಹೋಗ್ಬಿಟ್ಟು ನನಗೆ ದೃಷ್ಟಿ ತೆಗಿಯೋದು ಒಂದೇ ದೃಷ್ಟಿ ತೆಗೆದ್ಬಿಡಪ್ಪ ಅಂದ್ರೆ ಅವರು. ನನಗೆ ಗೊತ್ತಿಲ್ಲ ದೃಷ್ಟಿ ಹೆಂಗೆ ತೆಗಿಬೇಕಂತ, ಸುಮ್ಮನೆ ಹೇಳ್ದೆ.
ಹ್ಮ್ ಹ್ಮ್
ನನಗೆ ಈ ಗೊತ್ತಿತ್ತು, ಈಡನಾಡಿ ಪಿಂಗಳನಾಡಿ ಸುಷ್ಮಾ ನಾಡಿ ಗೊತ್ತಿತ್ತು, ಬುಕ್ಕಲ್ಲಿ ಓದಿದ್ದೆ.
ಹ್ಮ್ ಹ್ಮ್
ಆ ಒಂದು ಕಾನ್ಸೆಪ್ಟಲ್ಲಿ ಅದನ್ನು ಅವ್ರದ್ದು ಇವಾಗ ನಮ್ಮ ಸೂಕ್ಷ್ಮ ಶರೀರ ಇಲ್ಲಿವರೆಗೂ ಇರುತ್ತೆ, ಒಂದು three to four feet.
ಹ್ಮ್
So ನಾನು ಆ ಸೂಕ್ಷ್ಮ ಇದು ಎಳಿಬೇಕಾದ್ರೆ ನನ್ನ ಕೈಗೇನೋ ಫೀಲ್ ಆಯಿತು, ಹೆವಿನೆಸ್ ಫೀಲ್ ಆಯಿತು. ಏನಿರ್ಬೋದು, ಓ ಇದೇನಾ ಏನಾದ್ರು ಹೇಳ್ತಾರಲ್ಲ, ನಕಾರಾತ್ಮಕ ಶಕ್ತಿ ಅಂದರೆ ಇದೇನಾ ಅಥವಾ ಭೂತ ಪ್ರೇತನ ಏನೋ, ಅದನ್ನು ಅರ್ಥ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದನ್ನು ಸದ್ಯಕ್ಕಿದ್ರಿಂದ ಇದು ಇನ್ಯಾರಿಗೂ ಎಫೆಕ್ಟ್ ಆಗ್ಬಾರ್ದು ಅಂತ ನಂಗೆ ಏನು ಮಾಡೋಕೆ ಗೊತ್ತಾಗಲ್ಲ, ನೆಲದ ಮೇಲೆ ಹಾಕಿ ಅದಮ್ದೆ ಅದಮ್ಮೆ ಅದನ್ನು ಸ ಮತ್ತೆ ಇದೇ ಮಂತ್ರ ಹೇಳ್ದೆ, ಹರಕೃಷ್ಣ ಮಂತ್ರ ಹೇಳ್ದೆ, ಅದು ಹೊಟ್ಟೋಯ್ತು.
ಹ್ಮ್ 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 ಹ್ಮ್
ಆವಾಗ ನನಗೆ ಅದ್ರ ಫೀಲಿಂಗು ಇದ್ರ ಇಷ್ಟೇನಾ ಇದು, ಇನ್ನು ಇನ್ನೇನೇನು ಅಂತ ಅರ್ಥ ಮಾಡ್ಕೊಳ್ಬೇಕಂತ ಅಂತ ನಾನು ಪ್ರತಿಯೊಂದು ದೈವಶಕ್ತಿ ಹೆಂಗಿರುತ್ತೆ ಕೈಯಲ್ಲಿ ಫೀಲ್ ಕೈಯಲ್ಲಿ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಓ, ಫೀಲ್ ಆಗತ್ತೆ ಅದು.
ಫೀಲ್ ಆಗುತ್ತೆ.
ಹಾಂ ಹಾಂ ಹಾಂ
ದೈವಿ ಶಕ್ತಿನ ಹೆಂಗಿರುತ್ತೆ ಅಂತ ನಾನು ಮಂತ್ರ ಹೇಳ್ತಾ ಹೋದ್ರೂ ಅದು ಫೀಲ್ ಆಯ್ತು. ಇಷ್ಟಿಷ್ಟು ಅಗಲ ಬರ್ತಾ ಹೋಯ್ತು, ನನ್ನ ಕೈ ಹಿಂಗೆ ಹಿಡ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಎನರ್ಜಿ ಫೀಲ್ ಆಗೋದು.
ಓ ಹ್ಞೂ ಹ್ಞೂ
ಆಮೇಲೆ ಈ ನಕಾರಾತ್ಮಕ ಶಕ್ತಿಗಳನ್ನು ಅಷ್ಟೇ, ಅದನ್ನ ಈ ಇಷ್ಟು ಅಗಲ ಬಂದಾಗ ನಾನು ಮಂತ್ರ ಹೇಳ್ತಾ ಚಿಕ್ಕದಾಗ್ತಾ ಹೋಗ್ತಾ ಇತ್ತು ಆ ಒಂದು ಎನರ್ಜಿ.
ಹ್ಞೂ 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 ಹ್ಞೂ
ಭೂಮಿಲಿ ಹಾಕಿ ಏನು ಅದು ಮುಂದೆ ಬೇರೆ ಬೇರೆಯವ್ರಿಗೆ ಹೀಲಿಂಗ್ ಮಾಡ್ಬೇಕಾದ್ರೆ ತೆಗಿಬೇಕಾದ್ರೆ ಅದು ಚಿಕ್ಕದಾಗ್ತಾ ಆಗ್ತಾ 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 ಅಲ್ಲೇ ಡಿಸಪೇರ್ ಆಗೋಗೋದು.
ಹ್ಞೂ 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 ಹ್ಞೂ
ಆಮೇಲೆ ಸಂಕಲ್ಪ ಮುಖಾಂತರ ಏನೇನು ಮಾಡ್ಬೋದು ಅಂತೇಳಿ ತಿರ್ಗಾ ನಾನು ಜಪ ಮಾಡ್ತಾ ಸಂಕಲ್ಪನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಶಕ್ತಿನ ಮ ಇವಾಗ ನಾನು ಒಬ್ರಿಗೆ ಸ್ಟಾರ್ಟಿಂಗ್ ಏನಾಗೋದು, ಒಬ್ರಿಗೆ ಮಾಡಿದಾಗ ತಿರ್ಗಾ ವಾಪಸ್ ಬರೋದು ಅದು.
ಹ್ಞೂ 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 ಹ್ಞೂ
ಇವಾಗ ನಾನು ಅವ್ರ ಮೈಯಲ್ಲಿ ಇದೆ, ನನ್ಗದು ಫೀಲ್ ಆಗುತ್ತೆ, ಭೂತ ಇದೆ ಅವ್ರ ಮೈಯಲ್ಲಿ ಅಂತ ಫೀಲ್ ಆಗ್ತಾ ಇತ್ತು, ಓಕೆನಾ.
ಹ್ಞೂ ಹ್ಞೂ
ಮನ್ಸಿಂದ ಬರೋ ನಕಾರಾತ್ಮಕ ಬೇರೆ, ಈ ಒಂದು ಅಣ್ ಅನ್ ಇದು ಬೇರೆ ಆತ್ಮದಿಂದ ಬಂದಿರುವಂಥ ನಕಾರಾತ್ಮಕ ಶಕ್ತಿ ಫೀಲಿಂಗೇ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ನಾನೇನು ಮಾಡ್ತೀನಿ, ಒಬ್ಬ ವ್ಯಕ್ತಿಯಲ್ಲಿ ಕೂತಿದ್ರೆ ಅವ್ರ ಸೂಕ್ಷ್ಮ ಶರೀರ ಹೇಳ್ಕೊತೀನಿ, ಹೇಳ್ಕೊಂಬಿಟ್ಟು ಫೀಲ್ ಆಗುತ್ತೆ, ಅವ್ರ ಎದುರುಗಡೆ ಇರೋರ್ಗೂ ಫೀಲ್ ಆಗುತ್ತೆ, ಆಗ ಆಗುತ್ತೆ, ಮೈ ಹಗುರಾಗ್ತಾ ಹೋಗುತ್ತೆ.
ಹಾಂ ಹಾಂ ಓ ಫೀಲ್ ಆಗುತ್ತೆ. ಹ್ಞೂ
ನಾನು ಇಲ್ಲ ಅವ್ರದ್ದು ಎಳೆದ್ಬಿಟ್ಟು ನನಗೂ ಫೀಲ್ ಆಗುತ್ತೆ, ಅವ್ರಿಗೂ ಫೀಲ್ ಆಗುತ್ತೆ.
ಅವರಲ್ಲೂ ಚೇಂಜಸ್ ಗೊತ್ತಾಗುತ್ತೆ ಅವ್ರಿಗೆ. ಹ್ಞೂ
ನಂಗೆ ಇಲ್ಲಿ ಎಲ್ಲಿವರೆಗೂ ಇದು ಕ್ಲೋಸ್ ಆಗಿ ಫ್ರೀ ಆಗಲ್ವೋ ಅವ್ರಿಗೂ ಅಲ್ಲಿ ಫೀ ಅದು ಹೆವಿನೆಸ್ ಆಗ್ತಾ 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 ತಲೆಯಿಂದ ತ್ರಾಸ ಹೋಗೋದು, ಪಾದಂತರ ಭೂಮಿ ಒಳಗೆ ಅರ್ಥ ಆಗ್ತಾ ಇರುತ್ತೆ ಎಲ್ಲ ಎನರ್ಜಿ, ಅದೆಲ್ಲ ಗೊತ್ತಾಗ್ತಾ ಇರುತ್ತೆ, ಅವ್ರಿಗೂ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ ಓ ಹಾಂ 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 ಹಾಂ
ಕೆಲವ್ರು ರೇರ್ಲಿ ನೂರಕ್ಕೊಬ್ಬರೋ ಇಬ್ಬರಿಗೆ ಮಾತ್ರ ಗೊತ್ತಾಗಲ್ಲ ಏನು ಮಾಡ್ತೀನಿ ಅನ್ನೋದು, ಆದರೆ ಅವ್ರಿಗೂ ಹುಷಾರಾಗ್ತದೆ.
ಹ್ಞೂ ಹ್ಞೂ ಅದು ಯಾವ
ನಮಸ್ಕಾರ, ರಾಧೇ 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 ಕೃಷ್ಣ. ನನ್ನ ಹೆಸರು ಶ್ರೀನಿವಾಸ್, ನಾನು ಬ್ಯಾಂಗ್ಳೂರ್ ವೈಟ್ಫೀಲ್ಡ್ನಲ್ಲಿದ್ದೀನಿ. ಸುಧೀರ್ ಅವ್ರಿಗೂ ನನಗೂ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷದ ಹೀಲಿಂಗ್ ನಂಟಿದೆ. ಸುಧೀರ್ ಅವ್ರನ್ನ ನಮ್ಮ ಸೀನಿಯರ್ ಹೀಲರ್ ಫ್ರೆಂಡ್ ನಾಗರಾಜ್ ಅನ್ನೋರು ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಸೊ ನನ್ನ ಫಸ್ಟ್ ಅನುಭವ ಸುಧೀರ್ ಜೊತೆ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಇತ್ತು, ಒಂದು ಹುಮ್ಮಸ್ಸಿತ್ತು. ಹೀಲಿಂಗ್ ಪಡೆದಾದ್ಮೇಲೆ ನನಗಾಗಿದ್ದು relax, mind free, body free, ಈ ಫೀಲಿಂಗೇ ನನಗೊಂದು ಎಕ್ಸೈಟ್ಮೆಂಟ್ ಕೊಟ್ಬಿಡ್ತು. ಅಂದರೆ ಸುಧೀರ್ ಅವ್ರನ್ನ ನನ್ನ ಎಲ್ಲ ಫ್ರೆಂಡ್ಸಿಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ಬೇಕು, ಎಲ್ಲರಿಗೂ ಅವ್ರವ್ರ ಪ್ರಾಬ್ಲಮ್ಸ್ ಎಲ್ಲ ಬೇಗ ಸೊಲ್ಯೂಷನ್ ಸಿಗಬೇಕು ಅಂದ್ಕೊಂಡು ತುಂಬ ಜನಕ್ಕೆ ಇಂಟ್ರೊಡ್ಯೂಸ್ ಮಾಡಿಕೊಂಡೆ. ಬೇಕಾದಷ್ಟು ಜನ ಅದರಿಂದ ಬೆನಿಫಿಟ್ ಪಡೆದಿದ್ದಾರೆ. ಹೀಲಿಂಗ್ ಅನುಭವ ಹೇಳ್ಕೋಬೇಕು ಅಂದರೆ ಮೈಂಡ್ ರಿಲೇಟೆಡ್ ಇಶ್ಯೂಸೇ ಜಾಸ್ತಿ ಇದ್ದಿತ್ತು, ಸ್ಟ್ರೆಸ್ ಇರ್ತಾಯಿತ್ತು, ದೃಷ್ಟಿ ಆಗ್ತಾಯಿತ್ತು, ನಾನು ಸ್ವಲ್ಪ ಸೆನ್ಸಿಟಿವ್ ಇರ್ತಾಯಿದ್ದೆ, ಹಾಗಾಗಿ ಎನರ್ಜೀಸ್ ಎಲ್ಲ ಕನೆಕ್ಟ್ ಆಗ್ತಾಯಿತ್ತು. ಸೊ ಹೀಗಾಗಿ ಡಿಸ್ಟೆನ್ಸ್ ಹೀಲಿಂಗ್ನ ಅವ್ರ ಹತ್ರದಿಂದ ಪಡ್ಕೋತಾ ಇದ್ದೆ. ಕ್ವಿಕ್ ಸೊಲ್ಯೂಷನ್, ಕ್ವಿಕ್ಕಾಗಿ ಅವರು ಹೀಲಿಂಗ್ ಮಾಡ್ತಾ ಇದ್ದಾಗಲೇ ನನಗೆ ಅದು ಕ್ಲಿಯರ್ ಆಗ್ತಾ ಇದ್ದಿತ್ತು, ಕ್ಲೆನ್ಸ್ ಆಗ್ತಾ ಇತ್ತು, ಸೆನ್ಸ್ ಆಗ್ತಾ ಇತ್ತು. ನಾನು ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ದೆ. ನನಗೋಸ್ಕರ ಹೀಲಿಂಗ್ ಮಾಡಿದಾಗ ಹಿಂಗೆ ಆಗ್ತಾಯಿತ್ತು. But at the same time ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅವ್ರಿಗೋಸ್ಕರ ಹೀಲಿಂಗ್ ಮಾಡಿದಾಗ್ಲೂ ನನಗೆ ಕನೆಕ್ಟ್ ಆಗ್ತಾಯಿತ್ತು, ಅವ್ರಿಗೆ ಫ್ರೀ ಆಗ್ತಾ ಇದ್ದಿದ್ದು ನನಗೂ ಸೆನ್ಸ್ ಆಗ್ತಾಯಿತ್ತು. ಯಾಕಂದರೆ ಅವ್ರ ಕಡೆಯಿಂದ ನನಗೂ ಕನೆಕ್ಟ್ ಆಗಿದ್ದು ಎಷ್ಟೋ ಎನರ್ಜೀಸು ಇರ್ತಾಯಿತ್ತು. ಸೊ is a complete, ಹೇಗೆ ಒಂದು ಫ್ಯಾಮಿಲಿ ಡಾಕ್ಟರ್ ಇರ್ತಾರಲ್ಲ ಆ ಥರ ಒಂದು family healer, is a healer's healer. ನಾನು ಒಂದು ಹೀಲರೇ, ನಾಗರಾಜನ್ ಅವ್ರು ನನಗಿನ್ನ ಸೀನಿಯರ್ ಹೀಲರು. ಈ ಥರ ಹೀಲರ್ಸ್ಗೆ ಅವ್ರು ಹೀಲಿಂಗ್ ಮಾಡಿದವರು. ಸೊ ಯಾವಾಗಲೂ ಒಂದು ಎಕ್ಸೈಟೆಡ್ ಮೂಮೆಂಟ್ಸ್ ಅವ್ರ ಹತ್ರ ಮಾತಾಡೋದು, ಹೀಲಿಂಗ್ ಬಗ್ಗೆ ಡಿಸ್ಕಸ್ ಮಾಡೋದು, ಒಂದು ಕ್ವಶನ್ ಆ್ಯಂಡ್ ಆನ್ಸರ್ ಸೆಷನ್, ಒಂದು ಪಾಡ್ಕಾಸ್ಟು ಮಾಡಿದ್ರೆ ಎಷ್ಟು ಇಂಟ್ರೆಸ್ಟ್ ಮಾಹಿತಿ ಪಡ್ಕೋಬೋದು. ನಾನು ಆದಷ್ಟು ಅವ್ರ ಹತ್ರದಿಂದ ವಿಷಯಗಳನ್ನ ಗ್ರಹಿಸ್ಕೊಳ್ಳೋಕ್ಕೆ I was a quite silent listener to Listen to him. Apart from healing, ಅವರು ಕೃಷ್ಣ ತತ್ವದ ಬಗ್ಗೆ ಎಲ್ಲ ಹೇಳ್ತಾ ಇದ್ರು, ಭಾಗವತಂ ಬಗ್ಗೆ, ಇಸ್ಕಾನ್ ಟೆಂಪಲ್ ಆ್ಯಂಡ್ ಶ್ರೀಲ ಪ್ರಭುಪಾದರು, ಚೈತನ್ಯ ಮಹಾಪ್ರಭುಗಳು, ಇವ್ರ ರಿಲೇಟೆಡ್ ಟಾಪಿಕ್ಸ್ ಎಲ್ಲ ನನಗೆ ಟೋಟಲಿ ನ್ಯೂ. ಎಲ್ಲೋ ಕೇಳಿದ್ದಷ್ಟೇ ಹೊರತು ಅದರ ಡೀಪರ್ ನಾಲೆಜ್ ನನಗೆ ಏನೇನೂ ಗೊತ್ತಿಲ್ಲ. ಬಟ್ ಇವರು ಹೇಳ್ತಾ ಇದ್ದಾಗಲೇ it's a deep trance. Sir ಇನ್ನೂ ಸ್ವಲ್ಪ ಮಾತಾಡ್ಬೋದಾ, ಇನ್ನೂ ಸ್ವಲ್ಪ ಮಾತಾಡ್ಬೋದಾ, ಕೇಳಿಸ್ಕೊತಾ ಇರ್ತೀನಿ ಅನ್ನೋ ಥರನೇ ಇತ್ತು. Already one and half hour two hours ಎಷ್ಟೋ ಸಲ ಆಗೋಗ್ಬಿಟ್ಟಿದೆ. ಹೀಲಿಂಗ್ ಒಂದು process for me and for my family. ಇನ್ನೊಂದು ಅವರ ತತ್ವಗಳ ಎಕ್ಸ್ಪ್ಲನೇಷನ್ ತುಂಬ ಡೀಪಾಗಿರುತ್ತೆ, ಡಿಫ್ರೆಂಟಾಗಿ ಇರುತ್ತೆ, ಯೂನಿಕಾಗೂ ಇರುತ್ತೆ. ಅದು ನನಗೆ ಯಾವಾಗಲೂ ಖುಷಿ ಕೊಟ್ಟಿದೆ. ಡೀಪರ್ ಲೆವೆಲಲ್ಲಿ ಹೀಲಿಂಗು ಮಾಡಿದೆ. So it's very happy moment to connect with him any time. ಅವರು ಕಾಲ್ ತೆಗೆದೇ ಹೋದಾಗ ಅಥವಾ ಅವರ ಲೈನ್ ಸಿಗದೆ ಹೋದಾಗ ಎಷ್ಟು ಸಿಕ್ಕಾಗ ಎಷ್ಟು ಖುಷಿ ಆಗ್ತಾ ಇತ್ತು, ಯಾಕಂದ್ರೆ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸೊಲ್ಯೂಷನ್ ಸಿಕ್ಬಿಡುತ್ತೆ ಅಂತ. ಅವ್ರನ್ನ ಲೈನಲ್ಲಿ ಇಡ್ಲಿಕ್ಕೆ ಅಷ್ಟು ಈಸಿನೂ ಇಲ್ಲ, ಯಾಕಂದರೆ ಬಿಸಿ ಇರ್ತಾ ಇದ್ದಾರೆ, ತುಂಬ ಜನ ಕಾಲ್ ಮಾಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಸೊ ಅವ್ರ ಲೈನ್ ಸಿಗದೆ ಹೋದಾಗ ಅಷ್ಟೇ ಬೇಜಾರು ಹೋಗುತ್ತೆ. ಇದು ನಾನು ಅವ್ರಿಗೆ ಹೇಳಿದ್ದೀನಿ, ಸರ್ ನೀವು ಬಿಸಿ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಫೋನ್ ಎತ್ತಿ ಒಂದು ಎರಡು ನಿಮಿಷ ಮಾತಾಡಬೇಡಿ, ನಮ್ಗೆ ಸಮಾಧಾನ ಆಗುತ್ತೆ ಅಂತ. ಎಲ್ರಿಗೂ ಅವರ ಹೆಲ್ಪ್ ಸಿಗಬೇಕು. I wish him lot of success and good luck. Thanks for this opportunity. Thank you very much. Radhe Radhe.